ಹೋಗಿ ಯಾರಾದ್ರೂ ಆಫೀಸಿಯಲ್ ಏಜೆಂಟ್ ಆದ್ರೂ ಅಂತ ಅನೌನ್ಸ್ ಮಾಡಿ ಸರ್ ಯಾರ ಅಫಿಷಿಯಲ್ ಅಂತ ಗೊತ್ತಾಗ್ತಾ ಇಲ್ಲ ನನಗೆ ಹೇಳಿದ್ದು ಅಫಿಷಿಯಲ್ ಏಜೆಂಟ್ ಅಂತ ಬೋರ್ಡ್ ಹಾಕ್ಬಿಟ್ರೆ ಜನ ಹೂ ಟು ಅಪ್ರೋಚ್ ಬಿಕಾಸ್ ಈಗ ಯಾರು ಏಜೆಂಟ್ ಅಂತ ನಮಗೆ ಕನ್ಫ್ಯೂಷನ್ ಈಗ ನಮ್ಮ ಆಫೀಸಲ್ಲಿ ಯಾವ ಏಜೆಂಟ್ ಅಪ್ರೋಚ್ ಮಾಡಬೇಕು ಅಂತ ನಮ್ಮ ಸ್ಟಾಫ್ಗೆ ಗೊತ್ತಿಲ್ಲ ಅದಕ್ಕೆ ಅಫಿಷಿಯಲ್ ಆಗಿ ಇಟ್ಕೊಂಡ್ಬಿಡಿ ಹೋಗ್ಲಿ ನೀವಂತೂ ಸಿಗೋದಿಲ್ಲ ನೀವು ಫೋನಿಗೂ ಸಿಗೋದಿಲ್ಲ ಫಿಸಿಕಲ್ ಆಗಿನೂ ಸಿಗಲ್ಲ ನಿಮ್ ಪರವಾಗಿ ಯಾರಾದ್ರೂ ಏಜೆಂಟ್ ಅನ್ನ ಕೂರಿಸ್ಬಿಡಿ ವಿ ವಿಲ್ ಅಪ್ರೋಚ್ ಓನ್ಲಿ ನಂದೇ ಪರಿಸ್ಥಿತಿ ಇರೋವಾಗ ಇನ್ನ ಜನಗಳಿಗೆ ಹೆಂಗ್ ಪರಿಸ್ಥಿತಿ ಆಗತ್ತೆ ಆಫೀಸ್ ಬಂದ್ರೆ ಆಫೀಸರ್ ಇರೋದಿಲ್ಲ ಕೋರ್ಟ್ ಟ್ಯಾಕ್ಸ್ ಇದ್ರೆ ಕೋರ್ಟ್ ಈ ಕಡೆ ಭಾಗಲಿಂದ ಹೊರಗಡೆ ಹೋಗ್ತೀರಿ ಹಾಗಾಗಿ ನಿಮ್ಗೆ ಎಲ್ಲಿ ಅಂತ ನೀವು ಜನಕ್ಕೆ ನೀವು ಫೇಸ್ ಮಾಡೋಕ್ಕೆ ತಯಾರು ಇಲ್ಲ ಜನಕ್ಕೆ ಉತ್ತರ ಕೊಡೋದಿಕ್ಕೆ ನಿಮ್ಗೆ ತಾಳ್ಮೆನೂ ಇಲ್ಲ ಯಾರಾದ್ರೂ ಒಬ್ಬರನ್ನ ಡೆಸಿಗ್ನೇಟ್ ಮಾಡಿ ಏಜೆಂಟ್ ಅಂತ ಹಾಕ್ಬಿಡಿ ಇಲ್ಲ ಇಬ್ಬರನ್ನ ಹಾಕ್ತೀರಾ ಹಾಕಿ ಮೂವರು ಇಡ್ತೀರಾ ಇಲ್ಲಿ ಆಫಿಷಿಯಲ್ ಆಗಿ ಏಜೆಂಟ್ ಅನ್ನ ನೇಮಕ ಮಾಡ್ಬಿಡಿ ಅಷ್ಟೇ ನಾನು ಹೇಳ್ತಾ ಇರೋದು ಬೇರೆ ಏನಿಲ್ಲ ಎರಡೂವರೆ ತಿಂಗಳಲ್ಲಿ ಮೂವತ್ತು ಕೇಸ್ ಡಿಸ್ಪೋಸ್ ಮಾಡಿದ್ದೀರಾ ಐ ಮೀನ್ ಲೈಕ್ ಯಾವ ಪ್ರಪಂಚದಲ್ಲಿ ಇದ್ದೀವಿ ನಾವು ಸಾವಿರದ ಏಳ್ನೂರ ಮೂವತ್ತು ಪೆಂಡಿಂಗ್ ಇಟ್ಕೊಂಡು ಮೂವತ್ತು ಕೇಸ್ ಡಿಸ್ಪೋಸರ್ ಇನ್ ಟೂ ಅಂಡ್ ಹಾಫ್ ಮಂತ್ಸ್ ಮಾಡಿ ಆಯ್ತು ಅಲ್ಲಿ ಬಿಟ್ಟು ಇನ್ನೂ ಸಾವಿರ ಐನೂರು ಕೇಸ್ ಇದೆ ಪಿ ಆಗಿರೋದು ಕಾಂಪ್ಲಿಕೇಶನ್ ಇರೋದು ಬಿಟ್ಟು ಕ್ಲಿಯರ್ ಇರೋದು ನಿಮ್ಗೆ ಇದೆ ನಿಜವಾಗೂ ನಿಮ್ಗೆ ಐ ಎಮ್ ಸರ್ಪ್ರೈಸ್ ನೇರ ಮುಖ ಇಟ್ಕೊಂಡು ಇದನ್ನ ಹೇಳ್ತಾ ಇದ್ದೀರಾ ಅಂತ ನಿಮ್ಗೆ ಹಾಗಾದ್ರೆ ಐ ಮಸ್ಟ್ ಕಮೆಂಡ್ ಯು ವಿತ್ ಯುವರ್ ಕೇಪಬಿಲಿಟಿ ಆಫ್ ಡ್ಯೂಪ್ಲಿಸಿಟಿ ಯಾವ ಸ್ಟ್ರೇಟ್ ಫೇಸ್ ಇಟ್ಕೊಂಡು ಹೇಳ್ತಾ ಇದ್ದೀರಾ ನೀವು ಎನಿವೇ ಬಿಡಿ ನಾನು ಆಯ್ತು ಐ ಡೋಂಟ್ ಥಿಂಕ್ ಐ ಆಮ್ ಸೋ ಹೆಲ್ಪ್ಲೆಸ್ ಡೋಂಟ್ ಥಿಂಕ್ ಐ ಆಮ್ ಸೋ ಹೆಲ್ಪ್ಲೆಸ್ ಯು ವಿಲ್ ಸಿ ರೈಟ್ ಬಿಡಿ ಮಾತಾಡಿ ಎಲ್ಲರೂ ಟೈಮ್ ಹಾಕಿ ವೇಸ್ಟ್ ಮಾಡೋಣ ಅಂಡ್ ಸುಮ್ನೆ ಇನ್ಸಲ್ಟ್ ಮಾಡಿ ನಿಮ್ಗೆ ನಮ್ಗೆ ಏನು ಸಿಗೋದಿಲ್ಲ ನನ್ ಕೆಲಸ ಆಗೋದು